ದೇವನಹಳ್ಳಿಯ ವಿಜಯಪುರ ಪಟ್ಟಣದ ಶ್ರೀ ಸೌಮ್ಯ ಚೆನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ ಪ್ರತಿಕ್ರಿಯಿಸಿ, ಹೊರ ರಾಜ್ಯದ ನಾಯಕರು ನಮ್ಮ ರಾಜ್ಯದ ದುರ್ಬಲತೆಗಳನ್ನು ಎತ್ತಿ ತೋರಿಸುತ್ತಾ ಇರುವುದು ರಾಜ್ಯ ಸರ್ಕಾರಕ್ಕೆ ಅವಮಾನವಾಗಿದೆ ಅಂತ ಹೇಳಿದರು. ಡ್ರಗ್ಸ್ ಮಾಫಿಯಾ ವಿಚಾರದಲ್ಲಿ ಹೊರ ರಾಜ್ಯದ ನಾಯಕರು ಮಾಹಿತಿ ನೀಡುವ ಸ್ಥಿತಿ ಬಂದಿರುವುದು ಕಾಂಗ್ರೆಸ್ ಸರ್ಕಾರದ ಆಡಳಿತ ವ್ಯವಸ್ಥೆಗೆ ಕನ್ನಡಿ ಹಿಡಿದಂತಾಗಿದೆ. ಸರ್ಕಾರ ಡ್ರಗ್ಸ್ ಮಾಫಿಯಾ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ದಾಳಿ ನಡೆಸಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ ಅಂತ ಹೇಳಿದರು. ಗುಜರಾತ್ನಿಂದ ಬರುವ ಡ್ರಗ್ಸ್ ಕುರಿತು ಅಂತಾರಾಜ್ಯ ಪೊಲೀಸರಿಂದ ಮಾಹಿತಿ ಪಡೆದು ಬಂಧನ ಮಾಡುವ ಕೆಲಸ ನಡೆದಿದೆ. ಅಂತಾರಾಜ್ಯ ಮಾಫಿಯಾ ಆಗಿರುವ ಕಾರಣ ಪಕ್ಕದ ರಾಜ್ಯಗಳ ಸಹಕಾರ ಅಗತ್ಯವಾಗಿದೆ ಅಂತ ಹೇಳಿದರು. ಈ ವೇಳೆ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿದರು.
ವಹಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಸರ್ಕಾರಕ್ಕೆ ಪ್ರತಿಯೊಂದು ಗೊತ್ತಿರುತ್ತೆ, ಆದರೆ ಸರ್ಕಾರ ಮೂಕ ಪ್ರೇಕ್ಷಕವಾಗಿ ಹಾಕಿದೆ. ಇಲ್ಲಿ ನಡೀತಕ್ಕಂಥ ತಪ್ಪುಗಳನ್ನು ಹೊರ ರಾಜ್ಯದ ಇಲಾಖೆಯವರು ಬಂದು ತೋರಿಸಿಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಈ ಸರ್ಕಾರ ಎಷ್ಟು ಕಳಪೆ ಸರ್ಕಾರ ಅಂತಕ್ಕಂಥದ್ದನ್ನು ಜನ ಅರ್ಥ ಮಾಡ್ಕೊಳ್ಬೇಕು. ಇವರು ಅಧಿಕಾರ ನಡೆಸಲಿಕ್ಕೆ ಬಂದಿದಾರ, ಲೂಟಿ ಮಾಡ್ಲಿಕ್ಕೆ ಬಂದಿದಾರ, ಈ ರಾಜ್ಯವನ್ನ ಮುಗಿಸ್ಲಿಕ್ಕೆ ಬಂದಿದಾರ? ಇದು ಈಗ ಪ್ರಶ್ನೆಗಳಾಗಿ ಉಳಿದಿರ್ತಕ್ಕಂಥದ್ದು. ಇಂಥ ಅದೇ ಸಂದರ್ಭದಲ್ಲಿ ಇವತ್ತು ಹಲವು ತಪ್ಪುಗಳನ್ನು ಕೂಡ ಈ ಸರ್ಕಾರ ಮಾಡ್ತಾ ಇದೆ. ಕೇರಳ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಪಿಣರಾಯಿ ವಿಜಯನ್ ಅವರು ಹೇಳ್ತಾರೆ, ಅಲ್ಲಿ ಬುಲ್ಡೋಸರ್ಗಳ ಮೂಲಕ ನೀವು ಮನೆಗಳನ್ನು ಉರುಳಿಸಿದ್ದೀರಿ ಅಂತೇಳಿ ಅವರು ಪ್ರಶ್ನೆ ಮಾಡಿದ್ದಾರೆ. ಅಂದರೆ ನಿಮ್ಮ ಕಳಪೆ ಕೆಲಸವನ್ನ ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನ ಹೊರದ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದರು. ನಾನು ಸರ್ಕಾರವನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು, ನೀವು ಎಲ್ಲೋ ಒಂದು ಕಡೆ ಒಂದು ತಪ್ಪು ಮಾಡಿದ್ದೀರಿ. ಆ ತಪ್ಪು ಯಾವುದು ಅನ್ನೋದನ್ನು ನೀವು ರಾಜ್ಯದ ಜನರಿಗೆ ತಿಳಿಸ್ಬೇಕು. ಆ ತಪ್ಪು ನೀವು ಈ ಅನಧಿಕೃತವಾಗಿ ಯಾರು ಮನೆಗಳನ್ನು ಕಟ್ಕೊಂಡಿದ್ರು ಅವ ಮನೆಗಳನ್ನು ಉರುಳಿಸಿದ್ದೀರಿ, ಇದು ನೀವು ಮಾಡಿದ ತಪ್ಪಾ?
ಅಥವಾ ಅವರನ್ನು ಅಲ್ಲೇ ಉಳಿಸಿದ್ದಿದ್ರೆ ತಪ್ಪ? ಅಥವಾ ನೀವು ಉರುಳಿಸಿದ ಮೇಲೆ ಈಗ ನೀವೇ ಉರುಳಿಸಿ ಅವ್ರಿಗೆ ಮತ್ತೊಂದು ವಸತಿ ಕೊಡ್ತೀವಿ ಅಂತ ಹೇಳ್ತಿದ್ದೀರಲ್ಲ, ಅದು ತಪ್ಪ? ನೀವು ಮಾಡಿದ ತಪ್ಪು ಯಾವುದು ಅನ್ನೋದೇ ಜನರಿಗೆ ತಿಳಿಸಿ. ಒಂದು ಸಮಯ ಎರಡೂ ಸರಿಯಾಗಿರ್ಲಿಕ್ಕೆ ಸಾಧ್ಯ ಅಲ್ಲ, ಅಥವಾ ಎರಡೂ ತಪ್ಪಲ್ಲ. ನನಗಿರ್ತಕ್ಕಂಥದ್ದು, ನೀವು ಒಂದು ಸಾರಿ ನೀವೇ ಉರುಳಿಸಿದ ಮೇಲೆ ಅದು ಸರಿ ಅಂತ ಆದರೆ ನೀವು ಅವ್ರನ್ನ ಮತ್ತೆ ನೀವು ವಸತಿ ಕಲ್ಪಿಸೋದು ಅದು ತಪ್ಪು.
ಅಂದ್ರೆ ಯಾವುದೇ ಒಂದು ಕೂಡ ಕ್ಷಮಾಪಣೆ ಇಲ್ಲ ಅಂತೇಳಿ ಇವತ್ತು ಡ್ರಗ್ಸ್ಗಳ ಬಗ್ಗೆ ದಾಳಿಗಳನ್ನ ನಡೆಸಿ ಬೇರೆ ಬೇರೆ ಕಡೆ ವಿವಿಧ ಕಡೆಗಳಲ್ಲಿ ಕೋಟ್ಯಾಂತರ ರೂಪಾಯಿಯಷ್ಟು ಡ್ರಗ್ಸ್ನ ಸೀಸ್ ಮಾಡಿರ್ತಕ್ಕಂಥ ಕೆಲಸನ ಇವತ್ತು ಯಶಸ್ವಿಯಾಗಿ ನಮ್ಮ ಗೃಹ ಇಲಾಖೆ ಮಾಡ್ಕೊಳ್ತಾ ಬರ್ತಾ ಇದೆ. ಅದರಿಂದ ಅವ್ರ ಮೇಲೆ ಇವತ್ತು ಆಪಾದನೆಗಳು ಮಾಡೋದ್ರಲ್ಲಿ, ಆರೋಪಗಳು ಮಾಡೋದ್ರಲ್ಲಿ ಯಾವುದೇ ಒಂದು ಕೂಡ ವಾಸ್ತವಾಂಶ ಇಲ್ಲ. ಹಿಂದಿನ ಸರ್ಕಾರಗಳಿಗಿಂತ ಕೂಡ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಈ ಒಂದು ಹಾವಳಿನ ನಿಯಂತ್ರಣ ಮಾಡೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿ ನಾವು ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ.
ಅಲ್ಲ, ಬೇರೆ ರಾಜ್ಯದಿಂದ ಪೊಲೀಸ್.
ರಾಜ್ಯಗಳಿಂದ ಪೊಲೀಸ್ ಬರೋದಕ್ಕೆ ಸಹಜವಾಗಿ ಇವಾಗ ರೆಡ್ ಸ್ಯಾಂಡಲ್ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಅಂಥರೆಲ್ಲ ಅಂತಾರಾಜ್ಯ ತಂಡಗಳನ್ನ ತಯಾರು ಮಾಡಿಕೊಂಡು ಆ ತಂಡಗಳ ಮುಖಾಂತರವಾಗಿ ಇವತ್ತು ಈ ಒಂದು ಆಕ್ಟಿವಿಟೀಸ್ ಒಂದೇ ರಾಜ್ಯಕ್ಕೆ ಸೀಮಿತವಾಗಿರೋದಲ್ಲ, ಇವತ್ತು ಬರೋಂಥದ್ದು ಬೇರೆ ಬೇರೆ ರಾಜ್ಯಗಳಿಂದ ಬರ್ತದೆ, ಬೇರೆ ಬೇರೆ ಭಾಗಗಳಿಂದ ಬರ್ತದೆ. ಅದರಿಂದ ಬೇರೆ ಬೇರೆ ರಾಜ್ಯಗಳ ಟೀಮ್ನ ಕೋಆರ್ಡಿನೇಟ್ ಮಾಡ್ಕೊಂಡು ಬಂದು ಇಂಥ ದಾಳಿಗಳನ್ನ ನಡೆಸೋಂಥದ್ದು ಸಹಜವಾಗಂಥದ್ದು. ಹಿಂದೆಯಿಂದನೂ ಕೂಡ ನೋಡಿದೀವಿ, ಇವತ್ತು ಕೂಡ ನೋಡಿದೀವಿ. ಅಂತಾರಾಜ್ಯ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಬೇರೆ ಮುಂದಕ್ಕಾಗೋದು ಕೂಡ ಸಹಜ. ಇದರಲ್ಲಿ ನಮ್ಮ ರಾಜ್ಯದ್ದಿಲ್ಲ, ಬೇರೆ ರಾಜ್ಯದ್ದಿಲ್ಲ ಅಂತೇಳಿ ನಾವೆಲ್ಲ ಕೂಡ ಒಕ್ಕೂಟದ ವ್ಯವಸ್ಥೆಯಲ್ಲಿ ಭಾರತ ಆಗಿರುತ್ತೆ. ಪೋರ್ಟ್ಗಳಲ್ಲಿ ಎಲ್ಲಿ ದೊಡ್ಡ ಪೋರ್ಟ್ ಅಂದರೆ ಮೇಜರಲ್ಲಿ ಡ್ರಗ್ಸ್ ರಿಸೀವ್ ಆಗ್ತಿರೋದು ಅಫ್ಘಾನಿಸ್ತಾನದಿಂದ, ಆ ಭಾಗದಿಂದ ಬರ್ತಿರ್ತಕ್ಕಂಥ ದೊಡ್ಡ ಪೋರ್ಟೇ ಗುಜರಾತ್. ಅಲ್ಲಿಂದ ಬಂದು ಇವತ್ತು ದೇಶಾದ್ಯಂತ ಡಿಸ್ಟ್ರಿಬ್ಯೂಟ್ ಆಗ್ತಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿತ್ತು. ಅದರಿಂದ ಎಲ್ಲಿಂದ ಶುರು ಆಗುತ್ತೆ ಡ್ರಗ್ಸ್, ಎಲ್ಲಿಂದ ರಿಸೀವ್ ಆಗುತ್ತೆ, ಎಲ್ಲಿ ಸರಬರಾಜಾಗುತ್ತೆ, ಪೂರ್ತಿ ಆ ಏನು ಜಾಲ ಇದೆ ಆ ಜಾಲ ನಿರ್ದಾಕ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ವಿವಿಧ ರಾಜ್ಯಗಳ ಪೊಲೀಸ್ ಇಲಾಖೆಗಳು ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡೋಂಥದ್ದು. ನಮ್ಮ ರಾಜ್ಯದ ಕೂಡ.
ವರದಿ Akshay V Devanahalli.
Mendu news network, ಸತ್ಯದ ಕನ್ನಡಿ.